ಮೋಕೆದ ಹಿಂದೂ ಸಮಾಜ ಬಂಧುಲೆ, ತುಳುವನಾಡ ಪರಶುರಾಮ ಸೃಷ್ಟಿ ನಾಗನಡೆ ಸರ್ಪಜಿಡೆ ಪಂಚವರ್ಣದ ಪುಂಚದ ಮಣ್ಣು ಸರಿಸಮಾನವಾಯಿನ ಕುತ್ತಾರು ಸಾಲ ಪಟ್ಟದ ಅಧಿಕಾರ ದೇವರು ಸ್ವಾಮಿ ಕೊರಗಜ್ಜಗ ಸುಗಿತೊಂದು ವಿಶ್ವ ಹಿಂದೂ ಪರಿಷತ್ ಕುಡ್ಲದ ನಿರಳ್ಡು ಹಿಂದೂ ಸಮಾಜದ ಐಕ್ಯತೆ ಬೊಕ್ಕ ಲೋಕ ಕಲ್ಯಾಣಾರ್ಥವಾದ 5ನೇ ವರ್ಷದ ಕೊರಗಜ್ಜನ ಆದಿಕ್ಷೇತ್ರಕ್ಕೆ ನಮ್ಮ ನಡೆ ಪಾದಯಾತ್ರೆ ಕಾರ್ಯಕ್ರಮ ತಾರೀಕು ಮಾರ್ಚ್ 9 ಐತಾರ ಕಾಂಡ 6 ಗಂಟೆಗೆ ಕದ್ರಿ ಶ್ರೀ ಮಂಜುನಾಥ ಕ್ಷೇತ್ರದ ಪಿದಡರುಂಡು. ಕಾಂಡ 9 ಗಂಟೆಗೆ ಕುತ್ತಾರು ಕೊರಗಜ್ಜನ ಆದಿಕ್ಷೇತ್ರ ಎತದ ಮುಗಿತಲದ ಸಭೆಲೇಸಿ ನಡಪೆರೆ ಉಂಡು. ಹಿಂದೂ ಸಮಾಜದ ಬಂಧುಲೆ, ನಮ್ಮ ಸಂಸ್ಕೃತಿದ ರಕ್ಷಣೆ ನಮ್ಮ ಧರ್ಮ, ನಮ್ಮ ದೇವರು, ಧಾರ್ಮಿಕ ನಂಬಿಕೆ, ದೈವ ದೇವರು ಹಿಂದೂ ಸಮಾಜದ ಉಸುಲು. ಪತ್ತಪ್ಪೆ ಜೋಕ್ಲೆನ ಒಂಜಪ್ಪೆ ಜೋಕುಲಕ ಒಂಜೇ ಕೊಡಿ ಅಡಿಟ್ಟು ಕೊನುಪೋಪಿನ ಈ ಪಾದಯಾತ್ರೆಗೆ ಸಮಸ್ತ ಹಿಂದೂ ಸಮಾಜದ ಬಂಧುಲು ಪಾಲ್ದೆತನೋಡು ಪಂಡದು ವಿನಂತಿ ಮಲ್ತೊಂದುಲ್ಲ. ನೆನಪುಪ್ಪಡು, ಮಾರ್ಚ್ 9 ತಾರೀಕು ಐತಾರ ಕಾಂಡ 6 ಗಂಟೆಗೆ ಕದ್ರಿ ಶ್ರೀ ಮಂಜುನಾಥೇಶ್ವರ ಕ್ಷೇತ್ರದ ಕುತ್ತಾರು ಕೊರಗಜ್ಜನ ಕ್ಷೇತ್ರಗ ಪಾದಯಾತ್ರೆ ಎತ್ತೆರಂಡು. ಕೊರಗಜ್ಜನ ಆದಿಕ್ಷೇತ್ರಕ್ಕೆ ನಮ್ಮ ನಡೆ. ಮೋಕೆಡು ಭಕ್ತಿ ಎದುಕೊಂಡ ವಿಶ್ವ ಹಿಂದೂ ಪರಿಷತ್ ಕುಡ್ಲ.